ಮಾಡಿ ಅವ್ರನ್ನ ಆಯ್ಕೊಳ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹರ್ಗಾಪುರದಲ್ಲಿ ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಯಂ ಪ್ರೇರಿತವಾಗಿ
ಹೇಳಿ ಸ್ವಲ್ಪ ಹೇಳಿ.
ದೊಡ್ಡಣ್ಣ ಪಾಟೀಲ್.
ಕಾರ್ಯಕರ್ತರ ಸಭೆ ಯಶಸ್ವಿಯಾಗಿ ಜರುಗಿತು.
ಕಾರ್ಯಕ್ರಮ ಅದು. ಅಲ್ಲಿ ಅವ್ರೇನಂತು ರಾಜೇಗೌಡ ಹಿಂದೆ ಯಾರು ಅದಾರ ಇಲ್ಲಿ ಎಲ್ಲರಿಗೂ ಸರ್ ನಾ ಯೂಟ್ಯೂಬ್ ಬಿಡ್ರಿ, ರಾಜೇಗೌಡ ಶಕ್ತಿ ಏನೈತೆ ಅನ್ನೋದು ಇದು ಗೊತ್ತಾಗಲಿ ಮಂದಿಗೆ.
The Hukkeri taluka ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಕುರಿತು ಹಾಗೂ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕದ ಚುನಾವಣೆ ಕುರಿತು ಕಾರ್ಯಕರ್ತರ ಸ್ವಯಂ ಪ್ರೇರಿತವಾಗಿ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ಜರುಗಿತು.
ಇದು ನಮ್ಮ ಹರಗಾಪುರ ಗಣ ತಾಕತ್ತಿದೆ ಅನ್ನೋದು ಗೊತ್ತಾಗಲಿ. ಆ ನಂತರ ರಾಜೇಗೌಡ ಹಿಂದೆ ನಾವು ಎದ್ದೇ ಇದ್ದೇವೆ. ನೀವು ಹಿಂಗ ಮುಂದಾಗ್ರೆ ನಮ್ದು ಎಲ್ಲ ಸಪೋರ್ಟ್ ಇದೆ ಅಂತ ಹೇಳಿ.
ಈ ಪೂರ್ವಭಾವಿ ಸಭೆಯಲ್ಲಿ ತಮ್ಮ ಅನಿಸಿಕೆಗಳನ್ನು ಕಾರ್ಯಕರ್ತರು ತಿಳಿಸಿ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದರು.
ಒಂದು ನಿರಂತರ ಜ್ಯೋತಿ ಸೌಲಭ್ಯವನ್ನು ಒದಗಿಸಿರ್ತಾರೋ. ಹೀಗಾಗಿ ನಾ ಯಾವತ್ತಿಗೂ ಹೇಳ್ತೀನಿ, ರಾಜೇಂದ್ರ ಅವರು ತುಂಬಾ ಒಂದು ಒಳ್ಳೆಯ ವ್ಯಕ್ತಿ.
ಸನ್ಮಾನ್ಯ ಶ್ರೀ ರಾಜೇಂದ್ರ ಪಾಟೀಲ್ ಮತ್ತು ಶಶಿರಾಜ್ ಪಾಟೀಲ್ ಇವರಿಗೆ ತಮ್ಮ ಬೆಂಬಲ ಇದೆ ಎಂದು ಈ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡು ಎಲ್ಲರೂ ಘೋಷಣೆ ಹಾಕಿ ಚಪ್ಪಾಳೆ
ರಾಜಕೀಯ ಅಂದ್ರೆ ಈಗ ಒಂದು ಬೆಳಗಾವಿ ಜಿಲ್ಲೆ ಅಂತ ಬಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಪ್ರತಿಷ್ಠಿತ ಗ್ರಾಮ ಹರಗಾಪುರದ ಹೆಮ್ಮೆ ಅಂದ್ರೆ ನಮ್ಮ ರಾಜೇಂದ್ರನ ಪಾಟೀಲರು. ಹಾಗಾಗಿ
ಜನಗಳು ಬೆಳೆಸಿದೀವಿ.
ತಟ್ಟಿ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು.
ಈಗ ಅವರು ಜಿಲ್ಲಾ ಮಟ್ಟಕ್ಕೆ ಹೋಗಿದಾರು.
ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಶ್ರೀ ಎನ್ ಬಿ ಪಾಟೀಲ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಇವರ ಅಧ್ಯಕ್ಷತೆಯಲ್ಲಿ ಈ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ಜರುಗಿತು.
ಅದರಿಂದ ಇನ್ನ ನಮಗೆ ಸಂದೀಪಣ್ಣ ಇದಾರು, ಪವನ್ ಇದಾರು, ಇವರೆಲ್ಲ ಇನ್ನ ಅಂದ್ರ ಅದನ್ನ ತಿಳ್ಕೊಳ್ರಿ. ಮತ್ತೆಲ್ಲ ಗೌಡ್ರದ್ದು ಹೇಳ್ದಾಗ ಮತ್ತೆ ಅದು ಬರ್ಬೇಡ್ರಿ ವಿಷಯ ಲಾಸ್ಟ್ ಇದು ಅಪಾರ್ಥ ಆಗ್ಬಾರ್ದು. ಅಂದ್ರ ನೀವು ಒಂದು ಶಕ್ತಿಯಾಗಿ ಬೆಳಿಬೇಕು. ನಮ್ಮ ಊರಾಗಿನ ಮನುಷ್ಯ ಶಕ್ತಿಯಾಗಿ ಬೆಳಿಬೇಕಾದ್ರೆ ನಾವೆಲ್ಲರೂ ಸಪೋರ್ಟ್ ಆದ್ರೆ ಬೆಳೆಯಕ್ ಶಕ್ತಿ.
ಉಪಸ್ಥಿತಿ ಶ್ರೀ ಎನ್ ಬಿ ಪಾಟೀಲ್, ಕಾಕಾಸಾಹೇಬ್ ಪಾಟೀಲ್, ಅಣ್ಣಾಸಾಹೇಬ್ ಪಾಟೀಲ್, ಸುಧೀರ್ ಪಾಟೀಲ್, ಆನಂದ್ ಸೆಂಡೆ, ರಾಜು ಪಾಟೀಲ್ ಸೆಕ್ರೆಟರಿ, ರಾಜು ಖಾನೂರೆ, ಅಂತೂ ಭೋಸ್ಲೆ, ಬಸಗೌಡ ಪಾಟೀಲ್ ವಕೀಲರು, ಸಂಜು ಕೋಕಿತ್ಕರ್, ಸುಧಾಕರ್ ಮಾನೆ, ಪ್ರಕಾಶ್ ಮಗ್ದುಮ್, ಮಲ್ಲಿಕಾರ್ಜುನ್ ವಠಾರೆ, ರಾಜು ಕೆಂಚಗೌಡನವರ್, ಶಾತ್ Satagouda Patil, Raju Jalli, ಸಾತಗೌಡ ಅರ್ಗಾಪುನವರ್, ಅದೇ ರೀತಿ ಮಹಾದೇವ್ ಮರ್ಗಾ ಮುರ್ಗಾ ಮರ್ಗಾಲಿ, ಸಾತಗೌಡ ಹರಗೌಡನವರ್, ಬಾಳಗೌಡ ಹರಗಡನವರ್, ಬಾಬು ಬೆಟಗೇರಿ, ದುಂಡಪ್ಪ ಕಮ್ನೂರೆ, ಪರಶುರಾಮ್ ನಾಯ್ಕ್, ವಿನೋದ್ ಕಾಂಬ್ಳೆ, ರವಿ ಶೆಲಾರ್, ಸಂಜು ನಾಯ್ಕ್, ಶಿವಗೌಡ ಪಾಟೀಲ್, ಅಪ್ಪಸಾಹೇಬ್ ಕಲ್ಲೋಳೆ, ಜ್ಯೋತಿಬಾ ಜಾಧವ್, ಬಸವರಾಜ್ ರೋಸುರೆ, ರಾಜು ನವನೆ, ಕಲ್ಲಪ್ಪ ಬಡಿಗೇರ್, ಪ್ರಕಾಶ್ ಕಾಂಬ್ಳೆ ಹಾಗೂ ಬಸವರಾಜ ಶೆಂಡೂರೆ, ಅಣ್ಣಾಸಾಹೇಬ್ ಡಂಗಿ, ಶಂಕರ್ ಬೆಟಗೇರಿ, ಸುಧಾಕರ್ ಸುಧಾಕರ್ ಬಡಗೇರ್, ಇದೇ ರೀತಿ ಅನೇಕ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಈಗ ನಾಳೆ ಇಪ್ಪತ್ತ ಹೇಳ್ತಾರೋ ಅದೆಲ್ಲರೂ ಅವ್ರಿಗೆ ನಾವು ಪಾಠಿಮ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದೇ ಪ್ರಕಾರ B D C C bank ಈಗಾಗಲೇ ಅವರ ಹೆಸರು ಡಿಕ್ಲೇರ್ ಆಗೈತಿ.
ಮೊದಲಿಗೆ ದುರ್ದುಂಡಿ ಉಗಾರೆ ಸ್ವಾಗತಿಸಿದರು. ಶ್ಯಾಮ್ಲಿಂಗ ಹಾಲಟ್ಟಿ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ತೇಜ್ ಪ್ರಭು ನ್ಯೂಸ್, ಹರ್ಗಾಪುರ್.
ತುಂಬಾ ಒಂದು ಒಳ್ಳೆಯ ವ್ಯಕ್ತಿ. ರಾಜಕೀಯ ಅಂದ್ರೆ ಈಗ ಒಂದು ಬೆಳಗಾವಿ ಜಿಲ್ಲೆ ಅಂತ ಬಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಪ್ರತಿಷ್ಠಿತ ಗ್ರಾಮ ಹರಗಾಪುರದ ಹೆಮ್ಮೆ ಅಂದ್ರೆ ನಮ್ಮ ರಾಜೇಂದ್ರನ ಪಾಟೀಲರು. ಹಾಗಾಗಿ
ಗಳಲ್ಲಿ ಕಾರ್ಯಕ್ರಮ ಅದು. ಅಲ್ಲಿ ಅವ್ರೇನಂತು ರಾಜೇಗೌಡ ಹಿಂದೆ ಯಾರು ಅದಾರ ಇಲ್ಲಿ ಎಲ್ಲರಿಗೂ ಸರ್ ನಾ ಯೂಟ್ಯೂಬ್ ಬಿಡ್ರಿ, ರಾಜೇಗೌಡ ಶಕ್ತಿ ಏನೈತೆ ಅನ್ನೋದು ಇದು ಗೊತ್ತಾಗಲಿ ಮಂದಿಗೆ. ಇದು ನಮ್ಮ ಹರಗಾಪುರ ಗಣ ತಾಕತ್ತಿದೆ ಅನ್ನೋದು ಗೊತ್ತಾಗಲಿ. ಆ ನಂತರ ರಾಜೇಗೌಡ ಹಿಂದೆ ನಾವು ಎದ್ದೇ ಇದ್ದೇವೆ. ನೀವು ಹಿಂಗ ಮುಂದಾಗ್ರೆ ನಮ್ದು ಎಲ್ಲ ಸಪೋರ್ಟ್ ಇದೆ ಅಂತ ಹೇಳಿ.
ಮಂಜುನಾಥ್ ಧನ್ಯವಾದಗಳು.
ಅವ್ರು ಹೇಳಿದಾರೆ. ಈಗ ಈಗ ಹೆಂಗೈತೆ ಅಂದ್ರೆ ನಾವೊಂದು ಸಂಕ್ಷಿಪ್ತ ಒಂದು ಸಣ್ಣ ಒಂದು ಕತೆ ಹೇಳಿ ನಾ ಚಾಲೂ ಮಾಡ್ತಾನು. ಏನಾಗಿರ್ತೈತಿ ಅಂದ್ರೆ ನಾವು ಮಲ್ಲು ನಾನಾ ಕೂಡಿ ಪ್ರವಾಸ ಮಾಡ್ತಿರ್ತೀವಿ ಇಲ್ರಿ. ನಾನಾ ಮಲ್ಲು ಕೂಡಿ ಏನ್ ಮಾಡಿದೀವಿ, ರಾಜಸ್ಥಾನಕ್ಕೆ ಒಂದ್ಸಲ ಪ್ರವಾಸ ಹೋಗಿದ್ವಿ. ಪ್ರಸಂಗ ಹಿಂಗಾಗೈತೆ ಅಂದ್ರೆ ರಾಜಸ್ಥಾನದಾಗ ಎಲ್ಲೂ ನೀರ್ ಇರಂಗಿಲ್ಲ, ಒಂದ ಬೋರ್ ಇರ್ತೈತಿ. ಈಗ ನಡ್ಕೋತ ನಡ್ಕೋತ ಹೋಗೋಣ ಏನಾಗಿದೆ ನಾನಾ ಮಲ್ಲು ತಿಳ್ಕೊಬೇಡ್ರಿ, ಬೇರೆದವ್ರಿಲ್ಲ. ಅದ್ರ ಉದಾಹರಣೆ ನಿಮ್ಗೆ ಹೇಳದನು. ಪರಿಸ್ಥಿತಿ ಏನಿದೆ, ರಾಜಸ್ಥಾನದ ಮರುಭೂಮಿಯಲ್ಲೆಲ್ಲ ಏನ್ ಇರೋದಿಲ್ಲ. ಅಲ್ಲಿ ನೀರಂದ್ರೆ ಮರಳು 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 ಇರ್ತೈತಿ, ನೀರ್ ಇರ್ತೈತಿ. ಇವ್ರು ಬಿಸಿಲು ಭಾಳ ಇರ್ತೈತಿ, ಬರೀ ಪ್ರವಾಸಿಗರು ಇರ್ತಾರು. ಹಂಗ ಹೋಗಕ್ ಚಾಲು ಮಾಡ್ತಾರ ಇವ್ರಿಗೆ, ಫುಲ್ ನೀರಡಿಕೆ ಐತೈತಿ ಇವ್ರಿಗೆ. ಹೋಗ್ತಾರ ಹೋಗ್ತಾರ ಎಲ್ಲೂ ಕಾಣಲ್ಲ. ಮುಂದೆ ಹೋದಂತ ಒಂದು ಸಣ್ಣ ನಮ್ಮ ಊರಂತ ಒಂದ್ ಸಣ್ಣ ಹಳ್ಳಿ ಕಂತ ಅಲ್ಪ ಇನ್ನು ಸಮೀಪ ಊರು ಬತ್ತಿಲ್ಲಿ ಏನಾದ್ರೂ ಒಂದು ನೀರು ಕುಡಿಯಾಕ ಒಂದು ಆಶ್ರಯ ನಮಗೆ ಸಿಗಬಹುದು ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರಂದ್ರ ಆ ಊರ ಕಡೆ ಮುಖ ಮಾಡಿ ಹೋಗ್ತಿರ್ತಾರೋ. ಹೋಗೋ ಸಂದರ್ಭದಾಗ ಏನಾಗ್ತೈತಿ ಅಂದ್ರ ಅಲ್ಲಿ ಆ ಊರಿನ ಮುಂದೆ ಒಂದು ಬೋರ್ ಇರ್ತೈತಿ. ಹ್ಯಾಂಡ್ ಪಂಪ್ ನಾವು ಮೊದಲು ನೋಡಿದಿಲ್ಲ, ಹಂಗ ಬೋರ್ ಇರ್ತೈತಿ. ಆ ಬೋರ್ ಕೆಳಗೆ ಹ್ಯಾಂಡ್ ಪಂಪ್ ನಾವು ನೀರ್ ಬಡಿದ ಕೂಡಲೇ ನೀರ್ ಬಿಡ್ದಿಲ್ಲ, ಅಲ್ಲಿ ಒಂದು ಮಗ್ ಇಟ್ಟಿರ್ತಾರ ಅವ್ರು. ಮುಂದೆ ಅದಕ್ಕೆ ಸೈಡ್ ಇಂದ ಒಂದು ಕಟ್ಟಿ ಇರ್ತೈತಿ. ಆ ಕಟ್ಟಿ ಮ್ಯಾಗ ಏನ್ ಮಾಡ್ತಾರ, ಒಂದು ಬಕೆಟ್ ಇಟ್ಟಿರ್ತಾರ ದೊಡ್ಡದ. ಆ ಬಕೆಟ್ ಮುಚ್ಚಳಿಕೆ ಮುಚ್ಚಿರ್ತಾರೋ, ಆ ಬಕೆಟ್ ಮ್ಯಾಗ ಬರ್ದಿರ್ತಾರ ಅವ್ರು. ಏನ್ ಬರ್ದಿರ್ತಾರ ಅಂದ್ರೆ ನೀರು ಹಾಕಿ ಅಂತ ಬರ್ದಿರ್ತಾರ. ಇವ್ರು ಏನು ಬರ್ತಾರೋ ಇವ್ರು ನೋಡ್ತಾರೋ, ಅಲ್ಲ ಮಾರಾಯ ಅಲ್ಲಿಂದ ನಾವು ನೀರಡಿಸಿ ಬಂದೆವು, ಕುಡಿಯಾಕ ನಮಗಿಲ್ಲ, ಮತ್ತ ಅಲ್ಲೇ ನಾವು ಇಲ್ಲಿ ನೀರ್ ಹಾಕ್ಬೇಕು ಇವು ಅಂತ ಅವ್ರು ಇಬ್ರು ಮಾಡಿದ್ ಕೂಡಿ ಬೋರ್ ಬಿಡ್ಯಾಕ ಚಾಲು ಮಾಡ್ತಾರ. ಒಬ್ಬ ತೆಳಗ ನಾವು ಫಸ್ಟ್ ನೀರ್ ಕುಡಿಯೋನು, ನಾ ಕುಡಿತೇನೆ ಮೊದಲ, ನಂತರ ನೀ ಕುಡಿಯೋದು. ಬೋರ್ ಹೊಡ್ಯಾಕ ಚಾಲು ಮಾಡ್ತಾರ. ಹೊಡಿತಾರ ಹೊಡಿತಾರ, ಬೆವರು ಸುರಿತೈತಿ, ನೀರ ಬರೋಲ್ಲ ಹತ್ರ. ಅಲ್ಲ ಅವ್ನು ಏನಾತದ ಅಂದ ಲಾಸ್ಟ್ ಇಬ್ರು ಕೂಡ ಹೊಡ್ಯಾಕ ಚಾಲು ಮಾಡ್ತಾರ. ಇಬ್ರು ಕೂಡಿ ಹೊಡಿತಾರ ಹೊಡಿತಾರ ಹೊಡಿತಾರ, ನೀರ್ ಬೀಳ್ತೈತಿ. ಲಾಸ್ಟ್ ಜರ ನೀರ್ ಬಂದು ಬೀಳ್ತಾವು, ಕಟ್ ಆಗಿ ಬಿಡ್ತೈತಿ. ನಮ್ಮನ್ನ ಇದೆಂತ ಯಾವ ಬೋರ್ ಮಾಡಿದನಪ್ಪ ಊರಾಗ ಅಂತೇಳಿ ಬೈತಾರು, ಹೋಗಿ ಕಟ್ಟಿ ಮ್ಯಾಗ ಕೂತ್ ಬಿಡ್ತಾರು. ಅಷ್ಟಕ್ಕೆ ಏನಾಗಿದೆ, ಒಬ್ಬ ವಯೋವೃದ್ಧ ಬರ್ತಾ, ಸಾಧಾರಣ ಒಂದು ಐವತ್ತು ಅರವತ್ತು ವರ್ಷದ ಒಬ್ಬ ವಯಸ್ಸಕ್ಕೆ ಇರ್ತಾರೋ, ಹಿರಿಯರ ಹತ್ರ ಬರ್ತಾರೋ. ಅವ್ರು ಬಂದ್ ಏನ್ ಮಾಡ್ತಾರೋ, ಇವ್ರು ಕೂತು ನೋಡ್ತಾರಲ್ಲ ಮರ ಹಿಂಗ್ಯಾಕ್ ಕೂತಾರ ತಿಳ್ಕೊತಾರ. ಇವ್ರು ಇರ್ಬೇಕಂತೇಳಿ ಅಂದ ಅವರ ಪ್ರವಾಸಿಗರಿಗಿದ್ದ ಬಿಡ್ತಾರೋ, ಬಂದು ಕೊಡ್ತಾರೋ. ಅಜ್ಜ ಏನ್ ಮಾಡ್ತಾ ಅಂದ್ರ ಆ ಮಗ್ಗ ತಗೋತಾ, ಎಲ್ಲಿ ನೀರು ಬೀಳೋ ಜಾಗದಾಗ ಖಾಲಿ ಮಗ್ಗ ಇರ್ತೈತಿ, ಅದನ್ನ ತಗೊಂಡ್ ಹೋಗಿ ಏನ್ ಮಾಡ್ತಾ ಅಲ್ಲಿ ಒಂದು ನೀರು ಹಾಕಿ ಅಂತ ಹೇಳಿ ಬರ್ತಾರಲ್ಲ, ಅದ್ರ ಮ್ಯಾಗ ಮುಚ್ಚಿರ್ತಾರ ಮುಚ್ಚಳಿಕೆ. ಅಜ್ಜ ಅಲ್ಲಿ ಒಂದು ಟಂಬ್ರಲ್ಲಿ ನೀರು ತುಂಬ ಬರ್ತಾ ಆ ಬೋರ್ ಕುಣಿ ಹಾಕ್ತಾವ. ಹಾಕಿದ ನಂತರ ಏನ್ ಮಾಡ್ತಾ ಅಜ್ಜ ಒಂದ್ ಎರಡ್ ಸಲ ಹಿಂಗ ಅಡ್ಯಾಡ್ಸಿದ ಕೂಡಲೇ ಬಾಳ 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 ನೀರ್ ಬೀಳಾಕ್ ಚಲೋ ಆತೈತಿ. ಯಾಕೆ ಬೀಳಾಕ್ ಚಲೋ ಆತೈತಿ ಅಂದ್ರ ಆ ಊರಾಗಿನವ್ರಿಗೆ ಅಷ್ಟ ಗೊತ್ತಿರ್ತೈತಿ ಅದು. ಇದು ಯಾವಾಗ ನೀರ್ ಏನ ಅದು ಗ್ಯಾ- ಅದೇನೈತಿ ಬೋರ ಏರ್ ಹಿಡಿದಿರ್ತೈತಿ, ಅದು ಏರ್ ಹಿಡಿದಿರ್ತೈತಿ. ಅದ್ರ ಮ್ಯಾಗಿಂದ ಒಂದ್ ಸ್ವಲ್ಪ ನೀರ್ ಹಾಕಿದ ಕೂಡಲೇ ಪಟ್ಟ ನೀರ್ ಬೀಳಾಕ್ ಚಲೋ ಆತೈತಿ. ಹೊರಗಿನವ್ರು ಹೆಂಗಿರ್ತಾರ ಗೊತ್ತೈತೆ, ಅವ್ರಿಗೆ ಗೊತ್ತೇ ಇಲ್ಲ. ಪ್ರವಾಸ ಹೋದವ್ರಪ್ಪ ಇವ್ ಬಡದ್ರ ನೀರ್ ಬರ್ತೇಳಿ ಬಡಿಯವ್ರ. ಹಂಗೇನ ಪರಿಸ್ಥಿತಿ ಇಲ್ಲಿ ಹೆಂಗೈತಿ ಅಂದ್ರೆ ನಮ್ಮಲ್ಲಿ ಹರಗಾಪುರದ ಈಗ ನಾವು ಸಾಕಷ್ಟು ಕೆಲಸ ನಮ್ಮಲ್ಲಿ ದಿವಂಗತ ಉಮೇಶ್ ಕತ್ತಿ ಅವರು ಇಲ್ಲಿ ಒಂದು ಮೂವತ್ತು ವರ್ಷ ನಮ್ಮಲ್ಲಿ ಬಹಳಷ್ಟು ಕೆಲಸ ಮಾಡಿದಾರ. ನಾವು ಅದಕ್ಕೇನು ಇದಕ್ಕೆ ಎರಡು ಮಾತಿಲ್ಲ.
ಆದ್ರೂ ಆ ಕೆಲಸ ಮಾಡುವ ಹಿಂದಿನ ಉದ್ದೇಶ ಅವ್ರು ನಮ್ಮ ಊರಿಗೆ ಯಾಕೆ ಮಾಡ್ತಿದ್ರು, ಹೇಗೆ ಮಾಡ್ತಿದ್ರು. ಈಗ ಬೇರೆ ಊರಾಗ ನಾವು ರಾಜನವ್ರ ಮನೆಗೆ ನಾವು ಸಾಕಷ್ಟು ಸಲ ಹೋಗಿರ್ತೀವಿ, ನೀವು ಎಲ್ಲರೂ ಹೋಗಿರ್ತೀರಿ. ಅಲ್ಲಿ ಮುಂಜಾನೆ ಬಂದ ಮಂದಿ ನಂಬರ್ ಹಚ್ಚಿರ್ತಾರ, ಒಂದು ದಿನ ಒಂದು ಇಪ್ಪತ್ತ್ ಮೂವತ್ತು ಮಂದಿ ಬರ್ತಿರ್ತಾರ, ಹೊರಗಿನವ್ರು ಬರ್ತಿರ್ತಾರ, ಮತ್ತ್ ಹೋಗ್ತಿರ್ತಾರ, ಮತ್ತ್ ಬರ್ತಿರ್ತಾರ, ಹೋಗ್ತಿರ್ತಾರ. ಈಗ ನಿರಂತರ ಮಂದಿ ಸಮಸ್ಯೆಗಳು ಎಲ್ಲಿಂದ ಹೋಗ್ತಿರ್ತಾವ ಅಂದ್ರ, ಒಂದ ರಾಜೇಂದ್ರ ಇಲ್ಲಿ ತನಕ ಹೆಂಗ್ ಮಾಡಿದಾರ ಅಂದ್ರೆ ಪೋಸ್ಟ್ ಮ್ಯಾನ್ ಕೆಲಸ ಮಾಡಿದಾರ. ಪೋಸ್ಟ್ ಮ್ಯಾನ್ ಕೆಲಸ ಮಾಡಿದಾರ ಅವ್ರು. ಯಾವಾಗ ಪೋಸ್ಟ್ ಮಾಡಿದ್ರೆ ಅಲ್ಲಿ ಹೋಗಿ ಬಂದು ಇಲ್ಲಿ ಬೇರೆ ನಮ್ಮ ಎಲ್ಲಾ ಕ್ಷೇತ್ರದವ್ರು ಬಂದು ಅಲ್ಲಿ ಸ- ತಮ್ಮ ಸಮಸ್ಯೆ ಹೇಳೋದ, ಅದನ್ನ ಹೋಗಿ ರಾಜೇಂದ್ರನ ಮುಂದಿನ ಮಾಡ್ಕೋತ ಬಂದಾಗ ಇವತ್ತು ಕ್ಷೇತ್ರದಾಗಿನ ಜನ ರಾಜೇಂದ್ರ ಪಾಟೀಲ್ ಏನಾದ್ರು ಗುರುತಿಸುವಟ್ಟಕ್ಕೆ ಮಟ್ಟಿಗೆ ಬೆಳ್ದಾರ ಈಗ ಅವ್ರು. ಆದ್ರೆ ಏನೈತಂದ್ರ ನಾವೇನ್ ಮಾಡ್ಬೇಕೈತಿ ಅಂದ್ರೆ ಈಗ ನಮ್ಮಲ್ಲಿ ಇಷ್ಟ. ಈಗ ನಾವು ಬೇರೆ ಊರ ನಾವು ನೋಡ್ತಿರ್ತೇವು, ಬರ್ತಾರೋ ಮುಂಜಾನೆ ಬರ್ತಾರ, ಅನ್ನಗಳು ಭೇಟಿ ಆಗ್ತಾರ, ಇಲ್ಲಿ ಒಂದು ಗಾಡಿ ತಗೊಂಡ್ ಬಂದಿರ್ತಾರ ಒಂದ್ ಹತ್ತು ಇಪ್ಪತ್ತು ಮಂದಿ. ಮುಂದೆ ಮತ್ ಇವ್ರನ್ನ ಭೇಟಿಯಾಗಿ ಮತ್ತ ಅವ್ರು ಹೋಗ್ತಾರ, ಅಲ್ಲಿ ಊರಾಗ ಮತ್ತ ಅವ್ರೊಂದ್ ನಾಲ್ಕು ಗಾಡಿ ಮಾಡ್ಕೊಂಡು ಮತ್ತೊಂದ್ ಕಡೆ ಈ ಯಾರೋ ಕಡೆ ಮತ್ತೊಂದ್ ಸಲ ಮುಂದಿನವ್ರು ಯಾರೋ ಒಬ್ಬರು ಹಿರಿಯರ್ ಇರ್ತಾರ, ಅವ್ರು ಭೇಟಿ ಆಗಿ ಕೆಲಸ ಮಾಡುದು. ನಮ್ಮ ಊರಾಗ ಅಂತ ಪರಿಸ್ಥಿತಿ ಆಗಿಲ್ಲ. ಬೇಕಾದ್ರೆ ವಿಚಾರ ಮಾಡಿ, ಯಾವ ಟಿ ಸಿ ಸುಡ್ತು ನಮ್ಮಲ್ಲಿ ಏನಾಯ್ತು, ಹೋಗಿ ರಾಜಾರಣ ಒಂದ್ ಬಿಟ್ಟು ನಾಲ್ಕು ಸಲ ನಾವು ಭೇಟಿಯಾಗಿದ್ದೆವು, ಹೊಳ್ಳಿ ನಮ್ಮ ಟಿ ಸಿ ಬಂದವು, ನಮ್ಮ ಕೆಲಸ ಆಗೈತಿ.
ಮೊದಲನೇ ಇಲೆಕ್ಷನ್ ಅಲ್ಲ ಯಾವ್ದು ಅಂತ, ಹಾಂ, ವಿದ್ಯುತ್ ಶಕ್ತಿ ಸಹಕಾರಿ ಸಂಘ ಮತ್ತು ಎರಡನೇದು D C C bank election. ಇವೆರಡು ಇಲೆಕ್ಷನ್ ಸಲುವಾಗಿ ನಾವೆಲ್ಲ ಕೂಡಿದೆವು. ಅದು ರಾಜರಣ್ಣ ಅವ್ರು ಇಲ್ಲೇ ಬಿಜಿ ಕೆಲಸ ಐತೆ ಅಣ್ಣ, ಅವರು ಬಂದಿಲ್ಲ. ಅವ್ರ ಬಗ್ಗೆ ನಾ ಹೇಳ್ಬೇಕಂದ್ರೆ ಅವ್ರು ಭಾಳ ಒಳ್ಳೆ ಸ್ವಭಾವದವರು ಮತ್ತು ಮತ್ತೊಬ್ಬರ ಕೆಲಸವನ್ನು ಯಾವಾಗಲೂ ತನ್ನಷ್ಟಕ್ಕೆ ತಿಳಿದು ತಾನೇ ಅವ್ರ ಕೆಲಸ ಮಾಡಿಕೊಡೋದೊಂದು ಪ್ರತಿ ದಿವಸ ಮನೆಯಲ್ಲಿ ಒಂದು ಹತ್ತಿಪ್ಪತ್ತು ಮಂದಿ ಕೆಲಸ ಅವರು ಮಾಡಿಕೊಡ್ತಾರೆ. ಹಿಂಗಾಗಿ ನಮ್ಮ ಊರು ಬದ್ದಲ.
ಬಾಲಚಂದ್ರ ಜಾರಕಿಹೊಳಿಗೆ, ಸತೀಶ್ ಅಣ್ಣ ಜಾರಕಿಹೊಳಿಗೆ.
ನಮ್ಮ ಊರು, ನಮ್ಮ ಊರು ರಾಜಾರಾಮ್ ಪಾಟೀಲ್ ಅವರಿಗೆ, ರಾಜಾರಾಮ್ ಪಾಟೀಲ್ ಅವರಿಗೆ, ರಾಜಾರಾಮ್ ಪಾಟೀಲ್ ಅವರಿಗೆ. ನಮ್ಮ ಊರು ರಾಜಾರಾಮ್ ಪಾಟೀಲ್ ಅವರಿಗೆ, ರಾಜಾರಾಮ್ ಪಾಟೀಲ್ ಅವರಿಗೆ. ನಮ್ಮ ಊರು, ನಮ್ಮ ಊರು ರಾಜಾರಾಮ್ ಪಾಟೀಲ್ ಅವರಿಗೆ, ರಾಜಾರಾಮ್ ಪಾಟೀಲ್ ಅವರಿಗೆ, ರಾಜಾರಾಮ್ ಪಾಟೀಲ್ ಅವರಿಗೆ.
ರಾಜೇಂದ್ರ ಪಾಟ್ಲಾಂचा, राजेंद्र पाटलांचा, राजेंद्र पाटलांचा, भालचंद्र जारकीहोळ्यांचा, अण्णासाहेब जोरेंचा, सतीश जारकीहोळ्यांचा, राजेंद्र पाटलांचा.